India versus Sri Lanka first test match T twenty ಹೈಲೈಟ್ಸ್ಗೆ ಸುಸ್ವಾಗತ. ಶ್ರೀಲಂಕಾ ವಿರುದ್ಧ ನಲವತ್ತ್ಮೂರು ರನ್ಗಳಿಂದ ಗೆದ್ದ ಭಾರತ. Sri Lanka versus India first test match T twenty highlights in Kannada. ಮೊದಲ ಮೂರು ಪಂದ್ಯಗಳಲ್ಲಿ ಟಿ ಟ್ವೆಂಟಿ ಸರಣಿಯಲ್ಲಿ ಮೊದಲ ಪಂದ್ಯದಲ್ಲಿ ಶ್ರೀಲಂಕಾವನ್ನು ಭಾರತ ನಲವತ್ತ್ಮೂರು ರನ್ಗಳಿಂದ ಸೋಲಿಸಿದೆ. ಇದೇ ಥರ ಸ್ಪೋರ್ಟ್ಸ್ ಸುದ್ದಿಗಾಗಿ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಫಾಲೋ ಮಾಡ್ತಾ ಬನ್ನಿ. ಮೊದಲ ಬ್ಯಾಟ್ ಮಾಡಿದ ಭಾರತ ಟ್ವೆಂಟಿ ಓವರ್ಗಳಲ್ಲಿ ಏಳು ವಿಕೆಟ್ ಕಳೆದುಕೊಂಡು ಇನ್ನೂರ ಹದಿಮೂರು ರನ್ ಗಳಿಸಿತು. ಉತ್ತರವಾಗಿ ಶ್ರೀಲಂಕಾ ತಂಡ ಹತ್ತೊಂಬತ್ತು ಪಾಯಿಂಟ್ ಎರಡು ಓವರ್ಗಳಲ್ಲಿ ನೂರ ಎಪ್ಪತ್ತು ರನ್ಗಳಿಂದ ಔಟ್ ಆಯಿತು ಅಂತಲೇ ಹೇಳಬಹುದು. Sri Lanka versus India first T twenty highlights ತುಂಬ ಚೆನ್ನಾಗಿತ್ತು ಅಂತಲೇ ಹೇಳಬಹುದು. ನಿಮಗೆ ಏನನ್ನಿಸ್ತು ಈ ಈಗಲೇ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you for watching my video.